ಧರ್ಮ ಅಧರ್ಮದ ವ್ಯತ್ಯಾಸ ತಿಳಿಯದ, ಅರ್ಥವಾಗದ ವಯಸ್ಸು. ಆಶ್ರಮದ ನಿರ್ಮಲ ವಾತಾವರಣದಂತೆ ಈತನದ್ದು ನಿಷ್ಕಲ್ಮಶ ಮನಸ್ಸು. ಕಣ್ಣುಗಳಲ್ಲಿ ಬಾಲ್ಯ ಸಹಜ ಕುತೂಹಲ, ತುಂಟತನ ತುಂಬಿಕೊಂಡು ಆಶ್ರಮದ ಮಣ್ಣಿನಲ್ಲಿ ಬೆಳೆಯುತ್ತಿದ್ದ ಸಮಯ. ಗುರುಕುಲದ ಗೆಳೆಯರ ಜೊತೆ ಆಟ ಪಾಠ ತುಂಟಾಟದಲ್ಲಿ ಮುಳುಗೇಳುತ್ತಿದ್ದ ಇವನಿಗೆ ಪಾಪಪುಣ್ಯಗಳ ಅರ್ಥವಾದರೂ ಹೇಗೆ ತಿಳಿಯಬೇಕು, ನೀವೇ ಹೇಳಿ. ಅದೊಮ್ಮೆ ಆಶ್ರಮದಲ್ಲಿ ವಿಹರಿಸುತ್ತಿದ್ದಾಗ ಸಣ್ಣ ನೊಣವೊಂದು ಈತ ಕುಳಿತಿದ್ದ ಕಡೆಗೆ ಗಾಳಿಯಲ್ಲಿ ತೇಲಿ ಬಂತು. ಅದನ್ನು ಕೈಯಲ್ಲಿ ಹಿಡಿಯುವ ಭರದಲ್ಲಿ ಆತ ತಟ್ಟಿದ ಚಪ್ಪಾಳೆಯ ಮಧ್ಯೆ ಸಿಲುಕಿದ ನೊಣದ ಜೀವ ಕ್ಷಣಾರ್ಧದಲ್ಲಿ ನಿಂತೇ ಹೋಯಿತು. ಅದು ಕೇವಲ ನೊಣದ ಅಂತ್ಯವಲ್ಲ, ಆತನ ಭವಿಷ್ಯದಲ್ಲಿ ಎದುರಿಸಲಿದ್ದ ಮಹಾಪರೀಕ್ಷೆಯ ಆರಂಭ. ಇದಾವುದರ ಅರಿವಿಲ್ಲದೆ ಸಹಜವಾಗಿಯೇ ಅಲ್ಲಿಂದ ಎದ್ದು ಆಶ್ರಮದೆಡೆಗೆ ನಡೆದ ಆ ಬಾಲಕ. ಅವನು ನಡೆದ ಹೆಜ್ಜೆ ಗುರುತುಗಳಲ್ಲಿ ಕರ್ಮವೂ ಅವನನ್ನು ಹಿಂಬಾಲಿಸಿತು. ಏನದು ಕರ್ಮ? ಯಾರೀ ಬಾಲಕ? ಇವನೇ ಭವಿಷ್ಯದ ಬ್ರಹ್ಮರ್ಷಿ ಅಣಿಮಾಂಡವ್ಯ. ಕಾಲ ಸರಿದಂತೆ ಬಾಲಕ ಅಣಿಮಾಂಡವ್ಯ ತಪಸ್ವಿಯಾಡಿ ಬೆಳೆದ. ಸಂಯಮ, ಧರ್ಮ ಎಲ್ಲದರ ಪ್ರತಿರೂಪವಾಗಿದ್ದರು ಈ ಮಹಾನ್ ಋಷಿ. ಆದರೆ ಕೆಲವೊಮ್ಮೆ ವಿಧಿಯ ಕೈಯಲ್ಲಿ ಧರ್ಮವೂ ಪ್ರಶ್ನಿಸಲ್ಪಡುತ್ತದೆ ಎಂಬಂತೆ ಅಣಿಮಾಂಡವ್ಯ ನಿಷ್ಕಾರಣವಾಗಿ ಕಳ್ಳತನದ ಆರೋಪ ಹೊರಬೇಕಾಯಿತು. ಮಾಡದ ತಪ್ಪಿಗೆ ರಾಜನ ಎದುರು ವಿಚಾರಣೆ ಎದುರಿಸಬೇಕಾಯಿತು. ಸತ್ಯವನ್ನೇ ಉಸಿರಾಡುತ್ತಿದ್ದ maharshi ಗೆ ಮಹಾರಾಜ ಶೂಲಕ್ಕೇರಿಸುವ ಶಿಕ್ಷೆ ವಿಧಿಸಿದ. ಇದೇನಾಶ್ಚರ್ಯ! ಶೂಲಕ್ಕೇರಿಸಲ್ಪಟ್ಟರೂ ಮಹಾನ್ ತಪಸ್ವಿ ಅಣಿಮಾಂಡವ್ಯ ಪ್ರಾಣತ್ಯಜಿಸಲಿಲ್ಲ. ತನ್ನ ತಪೋಬಲದಿಂದ ಉಸಿರನ್ನು ಬಿಗಿಹಿಡಿದು ಬದುಕೇ ಇದ್ದ ಋಷಿಯನ್ನು ಶೂಲದಿಂದ ಕೆಳಗಿಳಿಸಲು ಸೈನಿಕರು ಯತ್ನಿಸಿದರು. ಆದರೆ ದೇಹದಿಂದ ಅದು ಬೇರ್ಪಡಲೇ ಇಲ್ಲ. ಎಷ್ಟಾದರೂ ಇದು ಅನ್ಯಾಯದ ಗುರುತಲ್ಲವೇ? ದೇಹ ಹೊಕ್ಕಿದ ಶೂಲವನ್ನು ಹೊತ್ತುಕೊಂಡೇ ಅಣಿಮಾಂಡವ್ಯ ದೇಶ ಸಂಚಾರ ಆರಂಭಿಸಿದ. ಅಪರಾಧ ಮಾಡದೆ ಶಿಕ್ಷೆ ಅನುಭವಿಸಿದ ಋಷಿಯ ಸ್ಥಿತಿ ಕಂಡು ಜನ ಮಮ್ಮಲ ಮರುಗತೊಡಗಿದರು. ಎಲ್ಲ ವಿಧಿ. ಕಾಲ ಕರಗಿದಂತೆ ವೃದ್ಧಾಪ್ಯ ಅಣಿಮಾಂಡವ್ಯ ಯಮಲೋಕಕ್ಕೆ ಕರೆದೊಯ್ಯಿತು. ಅಲ್ಲಿ ಚಿತ್ರಗುಪ್ತ ನೀಡಿದ ಪಾಪಪುಣ್ಯಗಳ ಲೆಕ್ಕದ ಮೇಲೆ ಯಮಧರ್ಮನಿಂದ ನರಕದ ಶಿಕ್ಷೆ. ಏನು, ನನ್ನಂಥ ತಪಸ್ವಿಗೂ ನರಕದ ಶಿಕ್ಷೆಯೇ? ಹೇ ಯಮಧರ್ಮ, ಬಾಲ್ಯದಲ್ಲಿ ಅಜ್ಞಾನದಿಂದ ನಡೆದು ಹೋದ ಕಾರ್ಯಕ್ಕೆ ನನ್ನನ್ನು ನರಕಕ್ಕೆ ತಳ್ಳಿದ್ದೀಯಾ? ಬಾಲ್ಯದಲ್ಲಿ ಮಕ್ಕಳು ಮಾಡಿದ ಕರ್ಮದ ಹೊಣೆಯೇನಿದ್ದರೂ ಹೆತ್ತವರಿಗೇ ಸೇರಬೇಕು. ಮುಗ್ಧ ಮನಸ್ಸಿಗೆ ಯಾವ ಪಾಪವೂ ತಟ್ಟಲಾರದು. ಈ ಧರ್ಮ ಸೂಕ್ಷ್ಮವನ್ನು ಅರಿಯದೆ ನನ್ನನ್ನು ಶಿಕ್ಷಿಸಿದ ನೀನು ಮುಂದಿನ ಜನ್ಮದಲ್ಲಿ ನೀಚಕುಲದಲ್ಲಿ ಜನಿಸು. ಅಣಿಮಾಂಡವ್ಯ ಋಷಿಯ ಶಾಪದ ಫಲವಾಗಿ ಧರ್ಮದ ಅಧಿಪತಿಯಾಗಿದ್ದ ಯಮಧರ್ಮನೇ ಕುರುವಂಶದಲ್ಲಿ ವಿದುರನಾಗಿ ಜನಿಸಿದ. ಧರ್ಮ ಅಂಧವಲ್ಲ, ಅದು ಬಲು ಸೂಕ್ಷ್ಮ, ಆದರೆ ನಿರ್ದಯಿಯಲ್ಲ.